ವಿದ್ಯಾರ್ಥಿಗಳೇ, ಸ್ವಾಗತ. ಇಂದಿನ ಅಧ್ಯಾಯದಲ್ಲಿ ನಾವು ತಲಕಾಡಿನ ವೈಭವ ಪಾಠವನ್ನು ಓದಿದ ನಂತರದ ಪ್ರಶ್ನೋತ್ತರಗಳನ್ನು ನೋಡಲಿದ್ದೇವೆ. ಪಾಠದ ವಿಷಯವನ್ನು ಇನ್ನಷ್ಟು ಚೆನ್ನಾಗಿ ಅರ್ಥಮಾಡಿಕೊಳ್ಳಲು ಒಂದೊಂದು ಪ್ರಶ್ನೆಯನ್ನು ಓದಿ ಅದರ ಉತ್ತರವನ್ನು ಸರಳವಾಗಿ ತಿಳಿದುಕೊಳ್ಳೋಣ. ಬನ್ನಿ, ನಮ್ಮ ಪ್ರಯಾಣವನ್ನು ಆರಂಭಿಸೋಣ. ಈಗ ನಾವು ಒಂದು ವಾಕ್ಯದಲ್ಲಿ ಉತ್ತರಿಸಬೇಕಾದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ 1: ಲೇಖಕರು ಪ್ರವಾಸದ ವಿವರವನ್ನು ಬರೆಯಲು ಆರಂಭಿಸಿದ್ದು ಎಲ್ಲಿ? ಉತ್ತರ: ಲೇಖಕರು ಪ್ರವಾಸದ ವಿವರವನ್ನು ಬರೆಯಲು ಆರಂಭಿಸಿದ್ದು ಶಿವಸಮುದ್ರದ ಪ್ರವಾಸಿಗರ ನಿಲ್ಮನೆಯಲ್ಲಿ. ಪ್ರಶ್ನೆ 2: ಗಂಗರ ಮೊದಲ ರಾಜಧಾನಿ ಯಾವುದು? ಉತ್ತರ: ಗಂಗರ ಮೊದಲ ರಾಜಧಾನಿ ಕೋಲಾರ. ಪ್ರಶ್ನೆ 3: ರಾಯ, ಅಣ್ಣ ಎಂದು ಯಾರನ್ನು ಕರೆಯುತ್ತಿದ್ದರು? ಉತ್ತರ: ಜನರು ಚಾವುಂಡರಾಯನನ್ನು ರಾಯ, ಅಣ್ಣ ಎಂದು ಸಂಬೋಧಿಸುತ್ತಿದ್ದರು. ಪ್ರಶ್ನೆ 4: ಚಾವುಂಡರಾಯ ಕನ್ನಡಕ್ಕೆ ಕೊಟ್ಟ ಕಾಣಿಕೆ ಏನು? ಉತ್ತರ: ಚಾವುಂಡರಾಯ ಕನ್ನಡಕ್ಕೆ ಕೊಟ್ಟ ಕಾಣಿಕೆ ಚಾವುಂಡರಾಯ ಪುರಾಣ ಎಂಬ ಹೆಸರಿನ 63 ಪುಣ್ಯಪುರುಷರ ಚರಿತ್ರೆಯಾಗಿದೆ. ಪ್ರಶ್ನೆ 5: ವಿಷ್ಣುವರ್ಧನ ವೀರನಾರಾಯಣ ದೇಗುಲವನ್ನು ಕಟ್ಟಿಸಲು ಕಾರಣವೇನು? ಉತ್ತರ: ತಲಕಾಡಿನ ವಿಜಯದ ನಿಮಿತ್ತ ಗೆಲುವಿನ ಸ್ಮಾರಕವಾಗಿ ವಿಷ್ಣುವರ್ಧನ ವೀರನಾರಾಯಣ ದೇಗುಲವನ್ನು ಕಟ್ಟಿಸಿದನು. ಪ್ರಶ್ನೆ 6: ರಾಷ್ಟ್ರದ ಚಾರಿತ್ರ್ಯದ ಹೆಗ್ಗುರುತು ಯಾವುದು? ಉತ್ತರ: ನಮ್ಮ ದೇಗುಲಗಳೇ ನಮ್ಮ ರಾಷ್ಟ್ರದ ಚರಿತ್ರೆಯ ಹೆಗ್ಗುರುತು. ಈಗ ನಾವು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಬೇಕಾದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ 1: ಶಿವನ ಸಮುದ್ರದಲ್ಲಿ ಸುಬ್ರಹ್ಮಣ್ಯಂ ಮಾಡಿದ ವ್ಯವಸ್ಥೆಗಳಾವುವು? ಉತ್ತರ: ಶಿವನ ಸಮುದ್ರವನ್ನು ಒಳಸೇರುವ ಮುನ್ನ ಬಾಗಿಲ ಬಳಿ ನಿಂತ ಸುಬ್ರಹ್ಮಣ್ಯಂ ಅವರು ಲೇಖಕರು ಮತ್ತು ಅವರ ಗೆಳೆಯರನ್ನು ವಿಶ್ವಾಸದಿಂದ ಸ್ವಾಗತಿಸಿದರು. ಅವರು ಕೂಡಲೇ ನಿಲ್ಮನೆಯನ್ನು ಖಾಲಿ ಮಾಡಿಸಿ ಹಾಸಿಗೆ ಹಾಸಿಕೊಟ್ಟರು, ಊಟ ಉಪಚಾರದ ಬಗ್ಗೆ ಕೇಳಿದರು ಮತ್ತು ಕೊನೆಯಲ್ಲಿ ಹೋಗುವಾಗ ಗುಡ್ ನೈಟ್ ಎಂದರು. ಪ್ರಶ್ನೆ 2: ಚಾವುಂಡರಾಯ ಯಾರು? ಆತನ ವಿಶೇಷತೆಯೇನು? ಉತ್ತರ: ಚಾವುಂಡರಾಯನು ಮಾರಸಿಂಹ, ರಾಚಮಲ್ಲ ಮತ್ತು ರಕ್ಕಸಗಂಗರ ಮಂತ್ರಿಯಾಗಿದ್ದನು. ಜನರು ಆತನನ್ನು ರಾಯ ಅಥವಾ ಅಣ್ಣ ಎಂದು ಸಂಬೋಧಿಸುತ್ತಿದ್ದರು. ಆತನಿಗೆ ಕನ್ನಡದ ಏಳ್ಗೆಯ ಹಂಬಲವಿತ್ತು. ಆತ ಸ್ವತಃ ಕವಿಯಾಗಿದ್ದು ಚಾವುಂಡರಾಯ ಪುರಾಣವನ್ನು ಕನ್ನಡಕ್ಕೆ ಕಾಣಿಕೆಯಾಗಿ ನೀಡಿದ್ದಾನೆ. ಪ್ರಶ್ನೆ 3: ಚೋಳರ ಸಾಧನೆಯೇನು? ಉತ್ತರ: ಚೋಳರು ಬಿರುಗಾಳಿಯಂತೆ ತಲಕಾಡಿಗೆ ಬಂದು ಅಲ್ಲಿ ರಾಜೇಶ್ವರ, ವೈಕುಂಠನಾರಾಯಣ, ಮರಳೇಶ್ವರ, ಪಾತಾಳೇಶ್ವರ ಮತ್ತು ವೈದ್ಯೇಶ್ವರ ದೇವಾಲಯಗಳನ್ನು ಕಟ್ಟಿಸಿದರು. ಇದು ಅವರ ಪ್ರಮುಖ ಸಾಧನೆಯಾಗಿದೆ.
ಈಗ ನಾವು 4-5 ವಾಕ್ಯಗಳಲ್ಲಿ ಉತ್ತರಿಸಬೇಕಾದ ಪ್ರಶ್ನೆಗಳನ್ನು ನೋಡೋಣ. ಪ್ರಶ್ನೆ 1. ವೈದ್ಯೇಶ್ವರ ದೇವಾಲಯದ ನಿರ್ಮಾಣದ ಕಾಲನಿರ್ಣಯಕ್ಕೆ ಸಹಕಾರಿಯಾಗುವ ಅಂಶಗಳಾವುವು? ವಿವರಿಸಿ. ಉತ್ತರ: ವೈದ್ಯೇಶ್ವರ ದೇವಾಲಯದ ರಚನೆಯ ಕಾಲವು ನಿಶ್ಚಿತವಾಗಿ ತಿಳಿದುಬಂದಿಲ್ಲ. ಆದರೆ ಲಭ್ಯವಿರುವ ಆಧಾರಗಳ ಅನ್ವಯ ಇದರ ಕಾಲವನ್ನು 13ನೇ ಶತಮಾನದ ಪೂರ್ವಕ್ಕೆ ತಂದಿದ್ದಾರೆ. ಕಾಲನಿರ್ಣಯಕ್ಕೆ ಸಹಕಾರಿಯಾಗುವ ಅಂಶಗಳು ದೇವಾಲಯದ ಹೊರವಲಯದಲ್ಲಿರುವ ಕಲಶಗಳು, ಗರ್ಭಗುಡಿಯ ಗೋಪುರ, ಶಿಲ್ಪದಲ್ಲಿ ತೋರಿರುವ ವಿಶೇಷ ರೂಪಗಳು ಮತ್ತು ಕಟ್ಟಡಕ್ಕೆ ಉಪಯೋಗಿಸಿರುವ ಸಾಮಗ್ರಿ. ಪ್ರಶ್ನೆ 2. ಲೇಖಕರು ಯುರೇಕಾ ಎಂದು ಕೂಗಿದ ಸಂದರ್ಭವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ: ಲೇಖಕರು ಮತ್ತು ಸಾರಥಿ ತಲಕಾಡಿನ ಪಂಚಲಿಂಗ ದರ್ಶನಕ್ಕಾಗಿ ವಿಜಯಪುರದ ಅರ್ಕೇಶ್ವರ ದೇವಾಲಯವನ್ನು ಹುಡುಕುತ್ತಿದ್ದರು. ರಾತ್ರಿ 1 ಗಂಟೆ ಆದರೂ ದೇವಾಲಯ ಸಿಗದೆ ದಾರಿ ಮಧ್ಯೆ ಹಳ್ಳ ಎದುರಾಗಿ ಮೋಟಾರು ನಿಂತುಬಿಟ್ಟಿತು. ಮುಂದೆ ನಡೆದು ನೋಡಿದಾಗ ಗಿಡಮರಗಳ ನಡುವೆ ಮಸುಕು ಮಸುಕಾಗಿ ಲಿಂಗ ಕಂಡಿತು. ಸಮೀಪಿಸಿದಾಗ ಅದು ಅರ್ಕೇಶ್ವರ ಲಿಂಗವೆಂದು ಖಚಿತವಾಗಿ ತಿಳಿದು ಸಂತೋಷದಿಂದ ಲೇಖಕರು ಬರ್ರೋ ಗುಡಿ ಸಿಕ್ಕಿತು, ಬರ್ರೋ ದೇವಾಲಯ ದೊರಕಿತು ಎಂದು ಯುರೇಕಾ ಯುರೇಕಾ ಎಂದು ಕೂಗಿದರು. ಪ್ರಶ್ನೆ 3. ಸಳನ ವಂಶಕ್ಕೆ ಹೊಯ್ಸಳ ಹೆಸರು ಬರಲು ಕಾರಣವೇನು? ಉತ್ತರ: ಹೊಯ್ಸಳ ವಂಶದ ಮೂಲಪುರುಷ ಸಳನು ಮಾಸಂತಿಕಾ ದೇವಾಲಯಕ್ಕೆ ಪೂಜೆಗೆ ಹೋದಾಗ ಹುಲಿಯೊಂದು ಅವನ ಕಡೆಗೆ ಬಂದು ದಾಳಿ ಮಾಡಿತು. ಸುದತ್ತ ಮುನಿ ಹೊಯ್ಸಳ ಎಂದು ಹೇಳಿ ಬೆತ್ತ ತೋರಿಸಿದರು. ಸಳನು ಖಡ್ಗದಿಂದ ಹುಲಿಯನ್ನು ಕೊಂದನು. ಆ ಘಟನೆ ಬಳಿಕ ಅವನ ಮನೆತನಕ್ಕೆ ಹೊಯ್ಸಳ ಎಂಬ ಹೆಸರು ಬಂದಿತು ಎಂದು ತಿಳಿಯಲಾಗಿದೆ. ಈಗ ನಾವು ಸಂದರ್ಭ ಸಹಿತ ಸ್ವಾರಸ್ಯವನ್ನು ನೋಡೋಣ. ಪ್ರಶ್ನೆ 1. ಸುಟ್ಟನ ಲೋಕವೆಲ್ಲ ಮಲಗಿಕೊಂಡಿದೆ. ಉತ್ತರ: ಸಂದರ್ಭ: 1950ರ ಅಕ್ಟೋಬರ್ 20ರಂದು ರಾತ್ರಿ ಶಿವಸಮುದ್ರದ ನಿಲ್ಮನೆಯಲ್ಲಿ ಲೇಖಕರು ತಮ್ಮ ಪಯಣದ ವಿವರ ಬರೆಯುತ್ತಿದ್ದರು. ಸ್ವಾರಸ್ಯ: ಗೆಳೆಯರು ದಣಿದು ನಿದ್ರಿಸುತ್ತಿದ್ದರು. ಸುತ್ತಮುತ್ತಲಿನ ಶಾಂತತೆಯನ್ನು ವರ್ಣಿಸಲು ಈ ವಾಕ್ಯ ಬಳಸಲಾಗಿದೆ. ಪ್ರಶ್ನೆ 2. ಅದು ಕಲಾಶ್ರೀ ವಿಹರಿಸುವ ನಂದನವನ. ಉತ್ತರ: ಸಂದರ್ಭ: ಗಂಗರ ಆಳ್ವಿಕೆಯಲ್ಲಿ ರನ್ನಕವಿ ತಲಕಾಡಿಗೆ ಬಂದು ಅದನ್ನು ವರ್ಣಿಸುವಾಗ ಈ ಮಾತು ಹೇಳಿದ್ದಾರೆ. ಸ್ವಾರಸ್ಯ: ತಲಕಾಡು ಕಲಾ ಪೋಷಕರ ಮತ್ತು ಕವಿಗಳ ಆಶ್ರಯ ಸ್ಥಳವಾಗಿದ್ದು ಕಲೆಗೆ ನಂದನವನದಂತೆ ಸೊಬಗು ನೀಡಿತೆಂದು ಇಲ್ಲಿ ಹೇಳಲಾಗಿದೆ. ಪ್ರಶ್ನೆ 3. ಮೋಟಾರು ಓಡಲೊಲ್ಲದು, ಸಾರಥಿ ನಿಲ್ಲಿಸಲಾರನು. ಉತ್ತರ: ಸಂದರ್ಭ: ಪಂಚಲಿಂಗ ದರ್ಶನಕ್ಕೆ ಹೋದಾಗ ದಾರಿ ಮಧ್ಯೆ ಹಳ್ಳ ಎದುರಾಗಿ ಮೋಟಾರು ನಿಂತುಹೋಯಿತು. ಸ್ವಾರಸ್ಯ: ಧಾರ್ಮಿಕ ಉದ್ದೇಶಕ್ಕೆ ತೊಂದರೆ ತಂದ ಅಡ್ಡಿಯನ್ನು ತೀವ್ರವಾಗಿ ವ್ಯಕ್ತಪಡಿಸಲು ಈ ವಾಕ್ಯ ಬಳಸಲಾಗಿದೆ. ಪ್ರಶ್ನೆ 4. ಬರ್ರೋ ಗುಡಿ ಸಿಕ್ಕಿತು, ಬರ್ರೋ ದೇವಾಲಯ ದೊರಕಿತು. ಉತ್ತರ: ಅರ್ಕೇಶ್ವರ ದೇವಾಲಯ ಸಿಕ್ಕಾಗ ಲೇಖಕರು ಸಂತೋಷದಿಂದ ಕೂಗಿದರು. ಸ್ವಾರಸ್ಯ: ಬಹಳ ಕಷ್ಟದ ನಂತರ ದೇವಾಲಯ ಸಿಕ್ಕ ಸಂತೋಷವನ್ನು ಉದ್ರೇಕದಿಂದ ಸೂಚಿಸಲು ಈ ವಾಕ್ಯ ಬಳಸಲಾಗಿದೆ.
ಈಗ ನಾವು ಗುಂಪಿಗೆ ಸೇರದ ಪದಗಳನ್ನು ನೋಡೋಣ. ಸಾಹಿತ್ಯಾವಲೋಕನ, ಭಕ್ತಿಭಂಡಾರಿ ಬಸವಣ್ಣ, ಹಿರೇಮಲ್ಲೂರು, ವಚನಧರ್ಮಸಾರ. ಉತ್ತರ ಹಿರೇಮಲ್ಲೂರು. ಇದು ಲೇಖಕರ ಹೆಸರು, ಉಳಿದವು ಪಾಠಗಳು. ಮಾರಸಿಂಹ, ಚಾವುಂಡರಾಯ, ರಾಚಮಲ್ಲ, ರಕ್ಕಸಗಂಗಾ. ಉತ್ತರ ಚಾವುಂಡರಾಯ. ಅವರು ಮಂತ್ರಿ, ಉಳಿದವರು ಗಂಗರ ತೋರಿಗಳು. ರಾಜೇಶ್ವರ, ಮರಳೇಶ್ವರ, ಮಹಾಲಿಂಗೇಶ್ವರ, ಪಾತಾಳೇಶ್ವರ. ಉತ್ತರ ಮಹಾಲಿಂಗೇಶ್ವರ. ಚೋಳರು ಕಟ್ಟಿಸಿದ ಗುಡಿಗಳ ಪಟ್ಟಿಯಲ್ಲಿ ಮೂಲದಲ್ಲಿ ಹೆಸರಿಸಿಲ್ಲ. ಮುಚ್ಚಿಟ್ಟು, ಹಾಡುತ್ತಿರುವ, ಉದ್ಯಮವನ್ನು, ಬಾನಿನೆಡೆ. ಉತ್ತರ ಉದ್ಯಮವನ್ನು. ಇದು ನಾಮಪದ, ಉಳಿದವು ಕ್ರಿಯಾಪದ ಅಥವಾ ಸ್ಥಳ ಸೂಚಕ.
ಇವತ್ತಿನ ಕ್ಲಾಸ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಏನಾದ್ರೂ ಡೌಟ್ಸ್ ಇದ್ರೆ ಇನ್ನೊಂದು ಸಲ ವಿಡಿಯೋ ನೋಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಕ್ಲಾಸ್ಮೇಟ್ಸ್ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ.